ಶಿವ ಎಂಬ ಹುಡುಗ ಹಳ್ಳಿಯಲ್ಲಿ ಹುಟ್ಟಿದ. ಅವನಿಗೆ ಹಸಿರು ಹೊಲ, ಮಳೆಯ ದೃಶ್ಯ ಮತ್ತು ನೈಸರ್ಗಿಕ ಸೌಂದರ್ಯದ ಮೇಲೆ ತುಂಬಾ ಪ್ರೀತಿ. ಆದರೆ ಅವನ ಕುಟುಂಬ ಬಡತನದಲ್ಲಿ ಕಷ್ಟಪಡುತ್ತಿತ್ತು. ಶಾಲೆಗೆ ಹೋದರೂ ಆರ್ಥಿಕ ಕಠಿಣತೆಯಿಂದ ಶಿಕ್ಷಣವನ್ನು ಮಧ್ಯದಲ್ಲಿ ಬಿಡಬೇಕಾಯಿತು. ಆದರೂ ಶಿವನ ಮನಸ್ಸಿನಲ್ಲಿ ದೊಡ್ಡ ಕನಸು ಹೂಡಿತ್ತು, ತನ್ನ ಹಳ್ಳಿಯ ಮಕ್ಕಳಿಗೆ ಉತ್ತಮ ಶಿಕ್ಷಣದ ವ್ಯವಸ್ಥೆ ಒದಗಿಸುವುದು. ಈ ಕನಸು ಸಾಧಿಸಲು ಅವನು ಒಂದು ಕಷ್ಟಕರವಾದ ಹಾದಿಯನ್ನು ಆಯ್ಕೆ ಮಾಡಿದ್ದ. ಅವನು ಚಿಕ್ಕ ಕೆಲಸಗಳಿಂದ ಶ್ರಮಾರಂಭಿಸಿದ, ಹೊಲದಲ್ಲಿ ಕೆಲಸ, ಹಣ್ಣುಗಳನ್ನು ಮಾರಾಟ, ಮತ್ತು ಹಳ್ಳಿಯ ಭೂಮಿಯ ಸುತ್ತ ನೀರು ತರುವುದು. ಎಲ್ಲರೂ ಅವನನ್ನ ಹಾಸ್ಯ ಮಾಡಿದರು, ಆದರೆ ಶಿವ ತನ್ನ ಕನಸಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟ. ಒಂದು ದಿನ, ಅವನು ದುಡಿಯುತ್ತಿದ್ದ ವೇಳೆ, ಹಳೆಯ ಪುಸ್ತಕಗಳ ಪಟ್ಟು ಕಂಡು ಅದು ಓದಲು ಪ್ರಾರಂಭಿಸಿದ. ಅಲ್ಲಿ ಸಿಕ್ಕ ಹೊಸ ತಿಳುವಳಿಕೆ ಅವನ ಜೀವನದ ದಿಕ್ಕನ್ನು ಬದಲಾಯಿಸಿತು. ಹತ್ತಾರು ವರ್ಷಗಳ ಕಠಿಣ ಶ್ರಮದಿಂದ ಶಿವ ಹಳ್ಳಿಯಲ್ಲಿಯೇ ಶಾಲೆ ಸ್ಥಾಪಿಸಬೇಕಾದ ಉದ್ದೇಶವನ್ನು ಸಾಕಾರಗೊಳಿಸಿದ. ಈ ಶಾಲೆ ಮೂಲಕ ಅನೇಕ ಬಡ ಮಕ್ಕಳಿಗೆ ಶಿಕ್ಷಣದ ಬಾಗಿಲು ತೆರೆಯಿತು. ಶಿವನ ಶ್ರಮ ಹಳ್ಳಿಯ ಪ್ರತಿಯೊಬ್ಬರ ಜೀವನವನ್ನು ಬದಲಿಸಿತು.